ಈಗ ಪ್ರಸಾದ್ HN ಅವರು ತಮ್ಮ ಸ್ವೀಟ್ ನ ಸ್ವೀಕರಿಸ್ತಾ ಇದ್ದಾರೆ. ಅವರಿಗೆ ಆಯುಧಪೂಜೆ ಹಬ್ಬದ ಶುಭಾಶಯಗಳು.
Thank you, thank you. ಇನ್ನೊಂದೇ ನಿರ್ಮಾಣ. ಆಲ್ಮೋಸ್ಟ್ ಸಬ್ಸ್ಕ್ರೈಬರ್ಸ್ಗೆಲ್ಲ ಇವನೇ ಕಾರಣ. ನಾಗ.
ಹಾಯ್ ಗೈಸ್, ನಾನು ನಿಮ್ಮ ಮೆಚ್ಚಿನ ಲೋಹಿತ್ ಪ್ರಸಾದ್ ತಂಡದಿಂದ.
Hello guys, welcome and welcome back to my YouTube channel. ನೀವು ನೋಡ್ತಾ ಇದ್ರ ಪ್ರಸಾದ್ ಯೂಟ್ಯೂಬ್ ಚಾನಲ್.
ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕು ಅಂದ್ರೆ ಚಿಲ್ಲರೆ ಕೆಲಸ ಮಾಡೋದ್ನ ಬಿಡ್ಬೇಕು.
ಇವತ್ತು ನಮ್ಮ ಕಂಪ್ನಿ ಆಯುಧ ಪೂಜೆನ ಎಕ್ಸ್ಪ್ಲೋರ್ ಮಾಡ್ತಿದ್ದೀನಿ ಗೈಸ್, ನೋಡಿ ಆ್ಯಂಡ್ ಎಂಜಾಯ್ ಮಾಡಿ ಗೈಸ್.
ಎಷ್ಟು ಜನ ಇದ್ದಾರೆ ನೋಡ್ರಿ. ವಿನೋದಣ್ಣ, ಮಾಂತೇಶಣ್ಣ ಎಲ್ಲ ಇಲ್ಲೇ ಅವರು. ಇಲ್ಲಿ ನೋಡ್ರು. ಹಾಕ ಹಾಕ ಪಿಲ್ಲೆ ಹೊಟ್ಟೆ ತುಂಬುತ್ತೇನೆ, ಹಾಕ. ಓ, ಉದ್ರೋತದಲ್ರಿ, ಸಾಕ್ ಬಿಡ. ಹಾಕ ಹಾಕ ಹಾಕ. ಸಿಲ್ಕು, ತುಪ್ಪನೇ ಹಾಕಿಲ್ವಲ್ಲೋ? ಇಲ್ಲೇನಾಗಿತ್ತಲ್ಲ, ಹಾಕತ್ತ ನೀನು ತುಪ್ಪಕ್ಕೆ ಹಾಕ್ಬಿಟ್ಟೆ ಸರ್. ಎಲ್ಲೋ ಇಲ್ಲವರಲ್ಲೋ ಬಾಯ್ಸು. ಚಂದ್ರು
ಹಾಗೆ ಒಂದು ಡೈಲಾಗ್. ರಥ ಬಂದ್ರೆ ಐರಾವತ, ಐರಾವತ ಇದು.
ನೋಡು. ಕುಂಬಳಕಾಯಿ ಹೊಡೆದಾನು. ಎಲ್ಲ ಪಿಕ್ಚರ್ ಸ್ವೀಟ್ ಬಾಕ್ಸ್ ಕೊಡ್ತಿದ್ದಾರೆ, ಈಗ ಇಸ್ಕೊಂಡ್ ಬರ್ತೀನಿ ನೋಡಿ ಗೈಸ್.
ಅಲ್ಲಿ ಮಾಂತೇಶ್ ಅಣ್ಣನ್ ತೆಗಿ.
ಅಲ್ಲಿ ಮಾಂತೇಶ್ ಅಣ್ಣ ಮತ್ತೆ ವಿನೋದ್ ಅಣ್ಣ ಅಂತ ಕೊಡ್ತಿರೋದು.
ಅಲ್ಲಿ ಮಾಂತೇಶಣ್ಣ, ಹೀರೋ.
ರೆಕಾರ್ಡ್ ಆತೈತೆ, ಗೊತ್ತಾಯ್ತಾನೆ.
ಮಾಡ ಮಾಡ ವಿನೋದಣ್ಣ ಕಂಡ್ರಿ.
ಏನು ಹೆಸರು? ಯೋಗೇಶ್ PPP.
ಅಪ್ಪಿ
Already ಇಲ್ಲಿದೆ.
ಹಾ, ಯಾರು?
ಹೇಳ್ರು.
ಅಣ್ಣ ಪ್ರಸಾದ್.
ಪ್ರಸಾದ ಅಲ್ಲಿ ತಾಂಡಲ್ಲ.
ಈಗ ಕಂಪ್ನಿಲಿ ಎಲ್ರಿಗೂ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ.
ಇಲ್ಲಿ ಗಣೇಶಂಗ ಹೇಳ್ದಂಗೆ ಹೇಳ್ಬೇಡ ಕಣೋ, ಬ್ಲಾಗ್ ಹೇಳ್ದಂಗೆ ಹೇಳೋ.
ಗಾಯ್ಸ್, ಈಗ ನೋಡಿ ನಮ್ ಕಂಪ್ನಿನಲ್ಲಿ ಎಲ್ಲರಿಗೂ ಸ್ವೀಟ್ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ ದಸರಾ ಪ್ರಯುಕ್ತ.
ಮಿಕ್ಕಿರೋದು ಇನ್ನೂ ಒಂದ್ ಎರಡೆರಡು ಎಕ್ಸ್ಟ್ರಾ ಕೊಟ್ಟು ಬಿಡೋಣ.
ಪ್ರಸಾದ್ HN.
ಹ್ಞೂನಣ್ಣ,
ಈಗ ಪ್ರಸಾದ್ HN ಅವರು ತಮ್ಮ ಸ್ವೀಟ್ ನ ಸ್ವೀಕರಿಸ್ತಾ ಇದ್ದಾರೆ. ಅವರಿಗೆ ಆಯುಧಪೂಜೆ ಹಬ್ಬದ ಶುಭಾಶಯಗಳು.
thank you thank you. ಇನ್ನೊಂದೇನಿಲ್ವಣ್ಣ?
ಇಸ್ಕೊಂಡ್ರ ನೋಡಿ ನೋಡಿ. ಏ, ಇಸ್ಕೊಂಡಲ್ಲ, ಸ್ವಲ್ಪ ಈಚೆ ನಡಿರಪ್ಪ.
ಯಾವಾಗ? ಅಪ್ಪ ಈಚೆಗೆ ಬರೋಕೆ ಆಗಲ್ವಲ್ಲ ಗಾಯ್ಸ್. ಇದು ಬೆಂಡಿಂಗ್ ಮಿಷಿನು, ನಾನು ವರ್ಕ್ ಮಾಡೋ ಮಿಷಿನು ಗಾಯ್ಸ್. ಇದು ಲೋಹಿತ್ ಮುಂದೆ ಹೋಗ್ತಿರೋದು ನೋಡಿದಿರಲ್ಲ, ಆಲ್ಮೋಸ್ಟ್ ಅಲ್ಲಿ ನಾನು ವಿಡಿಯೋದಲ್ಲೆಲ್ಲ ಇರ್ತಾನೆ ಗಾಯ್ಸ್ ಅವನು. ಲೋಹಿತ್, ಲೋಹಿತ್, ಏ ಲೋಹಿ, ಲೋಹಿತ, ವಿಡಿಯೋ ಮಾಡ್ತೀನಿ, ರೆಕಾರ್ಡ್ ಮಾಡ್ತೀನಿ, ಆ ಹೇಳಲೇ.
ಹೇಗೆ ಹಾಕೊಂಬಂದ್ಬಿಟ್ಟೆ ಮಚ್ಚ. ಹಾಯ್ ಗೈಸ್,
ಇವ್ನು ಆಲ್ಮೋಸ್ಟ್ ಅಲ್ಲಿ ನೋಡಿರ್ತೀರಲ್ಲ ಗಾಯ್ಸ್ ವಿಡಿಯೋಸ್ಗೆ.
ನಾನು ನಿಮ್ಮ ಮೆಚ್ಚಿನ ಲೋಹಿತ್ ಪ್ರಸಾದ್ ತಂಡದಿಂದ.
ಇವನು ನಾಗ ಅಂತ ಗಾಯ್ಸ್. ನಾನು ಆಲ್ಮೋಸ್ಟ್ ಆ ಸಬ್ಸ್ಕ್ರೈಬರ್ಸ್ಗೆಲ್ಲ ಇವನೇ ಕಾರಣ. ನಾಗ
ನಾಗ.
ಇಲ್ಲೊಬ್ಬ ಡೈಲಾಗ್ ಹೇಳೋನ್ ಬರ್ತಾವ್ ನೀರು.
ಇದಿಷ್ಟು ಇವತ್ತಿನ ವಿಡಿಯೋ ಗೈಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್.